ಬೆಳೆಸಿ
ನಾವು ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ. ನಮ್ಮ ಕನ್ನಡ ಉಳಿಯಬೇಕು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ ಕನ್ನಡ
ನಿಧಿ ನಿಧಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಚಂದ ಎತ್ತಾ ಇದ್ದೀವಿ. ನಿಮಗೆ ಕೈಲಾದಷ್ಟು ದೇಣಿಗೆ ಕೊಡಿ, ನಮ್ಮ ಕನ್ನಡ ಉಳಿಸಲು ಸಹಾಯ ಮಾಡಿ.
Oh good, I give you, keep it up. ನಮ್ಮ ಕನ್ನಡ ಉಳಿಯಬೇಕು. ಜೈ ಕನ್ನಡ ಕನ್ನಡ ಉಳಿಸಿ
ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಕನ್ನಡ ಉಳಿಸೋಕೆ ದೇಣಿಗೆ ಕೊಡಿ. Oh what? I don't know Kannada.
ಏನು ಕನ್ನಡ ಗೊತ್ತಿಲ್ವಾ? ಏ, ಫೇಸ್ಬುಕ್ ಲೈವ್ ಮಾಡು. ನೋಡಿ ಸ್ನೇಹಿತರೆ, ಇವನಿಗೆ ಕನ್ನಡನೇ ಗೊತ್ತಿಲ್ಲ. ಕನ್ನಡನ ಕನ್ನಡ ಅಂತಿದ್ದಾನೆ ಇವನು. ಇವನ್ತವನಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ಕೇಳು, ಕನ್ನಡಿಗರಿಗೆಲ್ಲ ಕ್ಷಮೆ ಕೇಳು. ದಯವಿಟ್ಟು
ದಯವಿಟ್ಟು ನ- ನನ್ನನ್ನು ಹಕ್ಷಿ ಕ್ಷಮಿಸಿ.
ನನ್ನನ್ನು ಕ್ಷಮಿಸಿ.
ಇನ್ಮೇಲೆ
ಇ- ಇ- ಇನ್ಮೇಲೆ ಕ- ಕನ್ನಡ ಅನ್ನಲ್ಲ, ಕನ್ನಡ ಅಂತೀನಿ.
ಕನ್ನಡ ಅನ್ನಲ್ಲ, ಕನ್ನಡ ಅಂತೀನಿ.
ಓ ನಿಂತ್ಕೋ, ಏನ್ ಹಂಗೆ ಹೋಗ್ತಿದ್ಯಾ? ದುಡ್ಡು ಹಾಕು, ಮನಿ ಮನಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ
ಅಯ್ಯೋ ಅಯ್ಯೋ ಮೂದೇವಿಗಳ ತರಕಾರಿನೆಲ್ಲ ಹಾಳು ಮಾಡ್ಬಿಟ್ರಲ್ಲೋ.
ಸಾರಿ ಅಜ್ಜಿ.
ಎಲ್ಲದಕ್ಕೂ ಇದೊಂದು ಹೇಳ್ತೀರಾ, ಸಾರಿ ಅಂತೆ. ಜರ್ಕೊಳ್ಳಿ. ಅದು ಸರಿ, ನಡು ರಸ್ತೆಯಲ್ಲಿ ನಿಂತು ಏನ್ ಮಾಡ್ತಿದ್ದೀರಾ?
ಅಜ್ಜಿ, ನಾವು ಹುಟ್ಟು ಕನ್ನಡ ಹೋರಾಟಗಾರರು, ಕನ್ನಡ ಉಳಿಸೋ ಕೆಲಸ ಮಾಡ್ತಾ ಇದ್ದೀವಿ.
ಏನು? ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನೀವು ಭೂಮಿಗೆ ಬರೋಕ್ ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ. ನೀವೇನು ಕನ್ನಡ ಉಳಿಸ್ಬೇಕಾಗಿಲ್ಲ. ಅದ್ ಸರಿ, ಕನ್ನಡ ಉಳ್ಸೋಕೆ ಏನ್ ಮಾಡ್ತಿದ್ದೀರಾ?
ಚಂದ ಎತ್ತೇವಿ, ಕನ್ನಡ ಹುಟ್ಟಿಸ್ತೀವಿ.
ಏನು ಚಂದವಾಗಿರೋ ಕನ್ನಡ ಉಳ್ಸೋಕೆ ಚಂದ ಎತ್ತಿದ್ದೀರಾ? ಕನ್ನಡ ಉಳ್ಸೋಕೆ ಅದೇನು ಕೈಲಾಗದೆ ಇರೋ ಕೂಸಲ. ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ಸ್ನೇಹ, ಕನ್ನಡ ಅಂದ್ರೆ ಜೀವನ. ನಾವು ಕನ್ನಡ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ ಉಳ್ಸುತ್ತೆ. ಅರ್ಥ ಆಯ್ತಾ?
ಆಯ್ತು ಅಜ್ಜಿ ಅಜ್ಜಿ ಅಜ್ಜಿ, ನೀವು ನಮ್ ಕನ್ನಡ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದ್ಬಿಡಿ. ಹೆಂಗಿದ್ರು ಸಖತ್ತಾಗಿ ಭಾಷಣ ಮಾಡ್ತೀರಾ, ಇದನ್ನ ನಮ್ ಜನರಿಗೆಲ್ಲ ತಿಳಿಸ್ಕೊಡಿ.
ಅಯ್- ಅಯ್ಯೋ, ಇದನ್ನೆಲ್ಲ ಬಿಡಿ, ಈಗ ದೇಣಿಗೆ ಮಾತ್ರ ಕೊಡಿ.
ಕೊಡೋಣ ಕೊಡೋಣ. ಚಂದ ಎತ್ತಿ ಏನ್ ಮಾಡ್ತೀರಾ?
ಧ್ವಜಾರೋಹಣ ಮಾಡ್ತೀವಿ,
ಹುಕ್ಕೇರಿಯಲ್ಲಿ ಸೈಟ್ ಹಾಕಿಸ್ತೀವಿ,
ಊರಿಗೆ ಕೇಳೋ ಹಾಗೆ ಕನ್ನಡ ಹಾಡ್ ಹಾಕ್ತೀವಿ,
ಆರ್ಕೆಸ್ಟ್ರಾನು ಮಾಡಿಸ್ತೀವಿ.
ಇವನ್ನೆಲ್ಲ ಎಷ್ಟ್ ದಿನ ಮಾಡ್ತೀರಾ?
ಒಂದಿನ ಮಾಡ್ತೀವಿ.
ಓ, ಇವನ್ನೆಲ್ಲ ಒಂದಿನ ಮಾಡ್ಬಿಟ್ರೆ ನಮ್ ಕನ್ನಡ ಉಳ್ದು ಬಿಡುತ್ತಾ?
ಗೊತ್ತಾ?
ಅದು ಉಳಿಬಹುದೇನೋ.
ಕನ್ನಡ ಉಳ್ಸೋಕೆ ಚಂದ ಎತ್ತಬೇಕು ಆಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದವಾಗಿರೋ ಕನ್ನಡನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಕಡಿಮೆ ಬಳಸಿ ಜಾಸ್ತಿ ಉಳ್ಸೋದನ್ ಬಿಟ್ಟು ಕನ್ನಡನ ಜಾಸ್ತಿ ಉಳ್ಸಿ, ಆಗ ನಮ್ಮ ಕನ್ನಡ ನಮ್ದು ಉಳ್ಸುತ್ತೆ. ಅರ್ಥ ಆಯ್ತಾ?
ಅರ್ಥ ಆಯ್ತು ಅಜ್ಜಿ. ಇನ್ಮೇಲೆ ನಾವು ನವೆಂಬರ್ ನಲ್ಲಿ ಮಾತ್ರ ಕನ್ನಡ ಅಭಿಮಾನ ತೋರ್ಸೋದ್ ಬಿಟ್ಟು ಯಾವಾಗ್ಲೂ ಕನ್ನಡ ಉಳಿಸಿ ಕನ್ನಡ ಬೆಳೆಸ್ತೀವಿ.
ಒಳ್ಳೇದಾಗ್ಲಿ ಮಕ್ಕಳ.
ಕನ್ನಡ ಮೇಲೆ.